Agni, forever on fire.
Charge ಶೀಟ್ಗೆ ಬಹುತೇಕ ಮುಹೂರ್ತ ಫಿಕ್ಸ್ ಆಗ್ತಾ ಇದೆ. ದರ್ಶನ್ ಗ್ಯಾಂಗ್ ರೇಣುಕಾಸ್ವಾಮಿ ಕೊಲೆ ಮಾಡಿಬಿಟ್ರು ಅಂತ ಆರೋಪ ಇದೆಯಲ್ಲ, ಈ ಆರೋಪ ಪಟ್ಟಿ ಇದೀಗ ರೆಡಿ ಆಗ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಸುವುದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಡಿ ಗ್ಯಾಂಗ್ ವಿರುದ್ಧವಾಗಿ ದೊಡ್ಡ ದೋಷಾರೋಪಣೆ ಪಟ್ಟಿನೇ ಸಲ್ಲಿಕೆ ಆಗಿದೆ. ಇದರಲ್ಲಿ ಖುದ್ದು ಕಮಿಷನರ್ ಇನ್ವಾಲ್ವ್ಡ್. ಇದರಲ್ಲಿ ಹೇಳ್ತಾರೆ, ಸುಮಾರು ಜನ ಹೇಳ್ತಾರೆ, ಪೊಲೀಸ್ ಅಂದರೆ ಬಲವಾದ ಲಾಠಿ ಇರಬೇಕು, ಒಂದೊಳ್ಳೆ ಗನ್ನು, ರಿವಾಲ್ವಾರು, ಬಂದೂಕೆಲ್ಲ ಇರಬೇಕು ಅಂಥೇಳಿ. ನೋ, ಪೊಲೀಸ್ ರಿಯಲ್ ಡ್ಯೂಟಿ ಇದೆಯಲ್ಲ, ಅದು ಚಾರ್ಜ್ ಶೀಟಲ್ಲಿ ಇರೋದು. ಅವ್ರ ಬಳಿರೋ ಗನ್ನೆಲ್ಲ ಇಂಪಾರ್ಟೆಂಟ್, ಅವ್ರ ಬಳಿರೋ ಪೆನ್ ಇಂಪಾರ್ಟೆಂಟು. ಎಷ್ಟು ತೀವ್ರ ಸ್ವರೂಪದಲ್ಲಿ ಒಂದು ದೋಷಾರೋಪಣಾ ಪಟ್ಟಿಯನ್ನು ಸಾಕ್ಷ್ಯಗಳ ಸಮೇತವಾಗಿ ಕೋರ್ಟ್ ಮುಂದೆ ಕೋರ್ಟ್ನ ನ್ಯಾಯಾಧೀಶರಿಗೆ ಕನ್ವಿನ್ಸ್ ಆಗುವ ರೀತಿಯಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಪ್ರೆಸೆಂಟ್ ಮಾಡ್ತಾನೆ ಎನ್ನುವುದರ ಆಧಾರದ ಮೇರೆಗೇ ಒಂದು ಕೇಸ್ ನಿಂತ್ಕೊಳ್ಳೋದು. ದೋಷಾರೋಪಣೆ ಪಟ್ಟಿಯಲ್ಲಿ ತಾಕತ್ತಿಲ್ಲ, ದಮ್ಮಿಲ್ಲ ಅಂತ ಹೇಳಿಬಿಟ್ರೆ ಆ ಕೇಸ್ ನಿಲ್ಲಲ್ಲ. ಈಸಿಯಾಗಿ ಅದನ್ನು ಆರೋಪಿಗಳ ಪರ ವಕೀಲರು ಒಂಥರ ಹೊಡೆದು ಹಾಕ್ಬಿಡ್ತಾರೆ ಅದನ್ನು. ನಾಲ್ಕೂವರೆ ಸಾವಿರ ಪುಟಗಳ ಚಾರ್ಜ್ ಶೀಟ್ ಇತ್ತು ರೇಣುಕಾಸ್ವಾಮಿ ಮರ್ಡರ್ ವಿಚಾರದಲ್ಲಿ, ನಾಲ್ಕೂವರೆ ಸಾವಿರ ಪುಟಗಳು. ನಾಳೆ ಬೆಳಗ್ಗೆ ನ್ಯಾಯಾಲಯಕ್ಕೆ ದೋಷಾರೋಪಣೆ ಪಟ್ಟಿ ಸಲ್ಲಿಕೆ ಆಗಬಹುದು ಅಂತ ಇದೆ. ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ. ತನಿಖಾ ತಂಡ ಆ ಥರದೊಂದು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಕೊಲೆಯ ಪ್ರಕರಣದಲ್ಲಿ ಸಂಗ್ರಹಿಸಿರುವ ಮಹತ್ವದ ಸಾಕ್ಷ್ಯಗಳ ಬಗ್ಗೆ ಇಲ್ಲಿ ಉಲ್ಲೇಖ ಇದೆ. ಚಾರ್ಜ್ ಶೀಟ್ ಆಗಿಬಿಟ್ರೆ ಸಾಕಪ್ಪ, ನಮಗೆ ಒಂದು ಬೇಲ್ ಸಿಕ್ಕಿಬಿಡಬಹುದೇನೋ, ಅದೇನು ನಮ್ಮ ಬಗ್ಗೆ ಬರೆದಿದ್ದಾರೋ ನೋಡಿಕೊಂಡು ಆ ಸೆಕ್ಷನ್ಗಳನ್ನು ಒಂದಷ್ಟು ಮೆನ್ಷನ್ ಮಾಡಿಕೊಂಡು ಅದೇ ಸೆಕ್ಷನ್ಗಳ ಆಧಾರದ ಮೇಲೆ ಆ ಪಾತ್ರ ಇಲ್ಲ, ಈ ಪಾತ್ರ ಇಲ್ಲ, ಇದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿ ಒಂದಷ್ಟು ಬೇಲ್ಗಳನ್ನ ಅರ್ಜಿ ಹಾಕೊಳ್ಳೋಣ ಅಂತ ಎಂಟೈರ್ ಡಿ ಗ್ಯಾಂಗ್ ಕಾಯ್ತಾ ಇದೆ. ಇಲ್ಲಿ ಎಂಟೈರ್ ಡಿ ಗ್ಯಾಂಗ್, ನಾನು ಬರೀ ಕಾರ್ ಓಡಿಸ್ಕೊಂಡು ಬಂದೆ, ನಾನು ಸುಮ್ಮನೆ ಕರ್ಕೊಂಡು ಬಂದೆ, ಅಯ್ಯೋ ನಾನು ಬಾಡಿ ಬಿಸಾಕ ಕೇಳಿದ್ರು ಅಷ್ಟೇ ನಾನು ರೋಲ್ ಇದ್ದಿದ್ದು, ನನಗೇನೋ ಹಣ ಆಮಿಷ ಒಡ್ಬಿಟ್ರು, ಅಯ್ಯೋ ನಾನು ಒಂದು ಏಟು ಹೊಡೆದೆ ಅಷ್ಟೇ, ನಾನು ಬರೀ ವೀಡಿಯೋ ಮಾಡ್ತಿದ್ದೆ ಅಷ್ಟೇ, ಅಯ್ಯೋ ನಾನು ಅಲ್ಲಿ ಊಟ ಮಾಡ್ಕೊಂಡು ಕೂತಿದ್ದೆ, ಅವ್ರ ಪಾಡಿಗೆ ಅವ್ರು ಹೊಡಿತಾ ಇದ್ರು, ಈ ಥರದ್ದು ಏನೇನು ಸಿಗುತ್ತೋ ನಾವು ಅವಾಗ ಆ ಒಂದು ಸಬೂಬುಗಳನ್ನು ಇಟ್ಕೊಂಡು, ಆ ಲೂಪ್ ಹೋಲ್ಸನ್ನು ಇಟ್ಕೊಂಡು ಬೇಲ್ಗೆ ಅಪ್ಲೈ ಮಾಡ್ಕೊಂಬಿಟ್ಟು ಬೇಲ್ ತೊಗೊಂಬಿಡೋಣ, ಯಾರು ಏನಾದರೂ ಮಾಡ್ಕೊಳ್ಳಿ ಅಂತ ಇರಬಹುದು ಇವರ ಇಡೀ ಗ್ಯಾಂಗು. ಆದರೆ ಚಾರ್ಜ್ ಶೀಟ್ನಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಿರಲಿ, pavitra gowda ಬೇಲ್ ಅರ್ಜಿ ವಿಚಾರದಲ್ಲಿಯೇ ಸಾಕಷ್ಟು ವಿಷಯಗಳನ್ನು ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು ಒಂದು ಕಡೆ ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇನ್ನು ಚಾರ್ಜ್ ಶೀಟ್ನಲ್ಲಿ ಅದೆಲ್ಲ ಟಿಪ್ ಆಫ್ the iceberg, ದೊಡ್ಡ ಹಿಮಶೃಂಗದ ಸಣ್ಣ ಬಿಂದು ಅದು. ಯಾವುದು ಎಸ್ ಪಿ ಪಿ ಅವರು ವಾದ ಮಾಡಿರೋದು ಪವಿತ್ರ ಗೌಡಗೆ ಯಾಕೆ ಬೇಲ್ ಕೊಡಬಾರ್ದು ಅಂತ ಹೇಳಿ. ಇನ್ನು ನಾಲ್ಕೂವರೆ ಸಾವಿರ ಪುಟಗಳಲ್ಲಿ ಈ ಒಂದು ಕ್ರೂರ ಬರ್ಬರ ಭೀಕರ ಹತ್ಯೆಯ ಅನಾವರಣ ಆಗ್ತಾ ಹೋಗುತ್ತಲ್ಲ, ಅಲ್ಲಿ ನಿಮಗೊಂದು ಪೂರ್ತಿ ಸ್ಟೋರಿ ಬರುತ್ತೆ, ಪೂರ್ತಿ ಕಥೆ. ಈ ರೇಣುಕಾಸ್ವಾಮಿ, pavitra gowda, ದರ್ಶನ್ನು, ವಿನಯ್, ಪವನ್ನು, ಪ್ರದೋಷು, ಇವ್ರದೆಲ್ಲ ಯಾವ್ಯಾವ ಸಂದರ್ಭದಲ್ಲಿ ಈ ಪಾತ್ರಧಾರಿಗಳು ಈ ಒಂದು ಕ್ರೂರ ಕೊಲೆಯ ವಿಚಾರದಲ್ಲಿ ಇವರು ಎಂಟ್ರಿ ಆಗ್ತಾರೆ ಅಂತ ಹೇಳಿ ಎ ಸಿ ಪಿ ಚಂದನ್ ನೇತೃತ್ವದ ತಂಡದಿಂದ ಅಂತಿಮ ಹಂತದ ತಯಾರಿ ಆಗ್ತಾ ಇದೆ. ಇಲ್ಲಿ ಪ್ರತಿ ಒಂದು ಅಕ್ಷರವನ್ನು, ಒಂದೊಂದು ಪದವನ್ನು ಕೂಡ ಅಳೆದು ತೂಗಿ ಬರೆದಿರ್ತಾರೆ ಇದರಲ್ಲಿ. ಕಾರಣ, ಈ ಕೇಸು ಕರ್ನಾಟಕದ ಮಟ್ಟಿಗೆ, ಇಂಡಿಯಾದ ಮಟ್ಟಿಗೆ ಒಂದು ಸೆನ್ಸೇಷನಲ್ ಕ್ರ ಒಂದು ಕೇಸ್ ಆಗುತ್ತೆ ಇದು. ಇಡೀ ಇಂಡಿಯಾ ಈ ಕೇಸ್ನ ಕಡೆಗೆ ನೋಡ್ತಾ ಇದೆ. ಪೊಲೀಸರ ಮೇಲೂ ಕೂಡ ಸಾಕಷ್ಟು ಒತ್ತಡ ಇದೆ. ಪ್ರಭಾವಶಾಲಿಗಳು ಅನ್ನೋ ಒಂದೇ ಒಂದು ಕಾರಣಕ್ಕೆ ಕೇಸನ್ನು ಹಳ್ಳ ಹಿಡಿಸಬಾರದು ಪೊಲೀಸರು ಅಂತ ಒತ್ತಡ ಇದೆ ಅವ್ರ ಮೇಲೆ. ಸಹಜವಾಗಿ ಒತ್ತಡದ ಮೇಲೆ ಕೆಲಸ ಮಾಡಬೇಕಾಗತ್ತೆ ಅವರು. No merit of the case. ಈ ಒಂದು ಮರ್ಡರ್ ಕೇಸ್ನ ಭೀಕರತೆಯನ್ನು ಇಡೀ ಚಾರ್ಜ್ ಶೀಟ್ನಲ್ಲಿ ಬಿಚ್ಚಿಡ್ತಾರೆ. ಏನಿರುತ್ತೆ ಅಂತ ನೋಡಿಕೊಂಡಾಗ ಈ ಒಂದು ಚಾರ್ಜ್ ಶೀಟ್ನಲ್ಲಿ ಎಫ್ ಐ ಆರ್ ಪ್ರತಿ ಇರುತ್ತೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎಫ್ ಐ ಆರ್ ಪ್ರತಿ ಇರುತ್ತೆ. ಮರಣೋತ್ತರ ಪರೀಕ್ಷಾ ವರದಿ ಇರುತ್ತೆ ಇಲ್ಲಿ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್, ಬಂಧಿತ ಆರೋಪಿಗಳ ಮಾಹಿತಿ ಇರುತ್ತೆ. ಯಾರು ಪವನ್, ರೇಣುಕಾಸ್ವಾಮಿ ಯಾರು, ದರ್ಶನ್ ಯಾರು, ಇವ್ರ ಹಿನ್ನೆಲೆ ಏನು, ಪ್ರದೋಷ್ ಯಾರು, ಇನ್ನೊಬ್ಬ ಯಾರು, ವಿನಯ್ ಯಾರು, ಪಾವ, ಈ ಥರದೆಲ್ಲವನ್ನು ವಿವರಗಳನ್ನು ಕೂಡ ಅಲ್ಲಿರುತ್ತೆ. ತನಿಖಾ ಕಾಲದಲ್ಲಿ ಸಂಗ್ರಹಿಸಲಾದಂತಹ ಸಾಕ್ಷಿಗಳ ಪಟ್ಟಿ ಇರುತ್ತಲ್ಲಿ. ಎಷ್ಟು ಜನ ಸಾಕ್ಷಿಗಳು ನಾವು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ದೀವಿ, ಮಾತಾಡ್ಸಿದ್ದೀವಿ, ಸಾಕ್ಷಿ ಹೇಳಿದ್ದಾರೆ ಅವರು ಅಂತ. ಬಂಧಿತ ಆರೋಪಿಗಳು ಕೊಲೆ ಪ್ರಕರಣದಲ್ಲಿ ಅವರ ಪಾತ್ರ ಅದನ್ನು ಅಲ್ಲಿ ಉಲ್ಲೇಖ ಮಾಡಲಾಗುತ್ತೆ. ಪ್ರತ್ಯಕ್ಷದರ್ಶಿಗಳು, ಕಣ್ಣಾರೆ ಕಂಡಂತಹ ಸಾಕ್ಷಿಗಳು ಏನು ಹೇಳಿದ್ದಾರೆ ಈ ಮರ್ಡರ್ಗೆ ಸಂಬಂಧಪಟ್ಟಂತೆ ಅಂತ. ಇವರೆಲ್ಲಿ ಕಿಡ್ನ್ಯಾಪ್ ಮಾಡ್ಕೊಂಡು ಬಂದರು ಅವನ್ನ, ಅವನನ್ನು ಮರ್ಡರ್ ಮಾಡಿದ್ದೆಲ್ಲಿ, ಬಾಡಿ ಬಿಸಾಕಿದ್ದೆಲ್ಲಿ, ಇಷ್ಟು ಸ್ಥಳ ಮಹಜರು ವರದಿ ಇರುತ್ತಲ್ಲಿ. ಚಿತ್ರದುರ್ಗದಲ್ಲಿ ಮಾಡಿದ್ರಾ, ಅಲ್ಲಿಂದ ಮಹಜರ್ ರಿಪೋರ್ಟ್ ಇರಬೇಕು. ಅಲ್ಲಿಂದ ಕರ್ಕೊಂಡು ಬಂದಾಗ ಅವ್ನು ಮೆಡಿಕಲ್ ಸ್ಟೋರಿಂದ ಕರ್ಕೊಂಡು ಬಂದರೋ, ಆಟೋಲ್ಲಿ ಕರ್ಕೊಂಡು ಬಂದರೋ, ಕಾರಲ್ಲಿ ಕರ್ಕೊಂಡು ಬಂದರೋ, ಆ ಒಂದು ವರದಿಗಳಿರ್ತಾವಲ್ಲಿ. ಶೆಡ್ಡಲ್ಲಿ ಇವನ ಕಥೆ ಏನಾಯಿತು, ಹೆಂಗೆ ಸಾಯಿಸಿದ್ರು ಇವನ್ನ, ಆ ಒಂದು ಸ್ಥಳ ಮಹಜರ್ ರಿಪೋರ್ಟ್ ಇರುತ್ತೆ. ಎಲ್ಲನೂ ಕರ್ಕೊಂಡು ಹೋಗಿದ್ರಲ್ಲ, ಒಂದಷ್ಟು ಜನ ಕುಂಟ್ಕೊಂಡು ಕುಂಟ್ಕೊಂಡು ಹೋಗ್ತಾ ಇದ್ರು ಶೆಡ್ಗೆ, ನೀವು ಗಮನಿಸಿರ್ಬೇಕು ಆ ಒಂದು ವಿಷುವಲಲ್ಲಿ. ಬಾಡಿ ಬಿಸಾಕಿದ್ದು ಆ ಸ್ಥಳ ಮಹಜರು ವರದಿ ಕೂಡ ಅಲ್ಲಿರುತ್ತೆ. ಕೃತ್ಯದಲ್ಲಿ ಭಾಗಿಯಾಗಿರುವ C D R list, call details record ಇರುತ್ತಲ್ಲ, ಇವ್ರು ಯಾರ್ಯಾರಿಗೆ ಫೋನ್ ಮಾಡಿದ್ರು ಅಂತ ಹೇಳಿ ಅದರ ಪಟ್ಟಿ ಕೂಡ ಕೊಡ್ತಾರೆ. ಇಂತಿಂಥವ್ರು ಇಂತಿಂಥ ನಂಬರಿಂದ ಇಂಥವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರು ಸ್ವಾಮಿ ಅಂತ. C C T V footage, ಬಟ್ಟೆಗಳ ವರದಿ, ಏನು ಬಟ್ಟೆ ಹಾಕಿದ್ರು, ಬಟ್ಟೆ ಮೇಲೆ ಕಲೆ ಇತ್ತಾ, ಡಿ ಎನ್ ಎ ಸಿಕ್ಕಿತ್ತಾ, ಸ್ಯಾಂಪಲ್ ಏನಾಯಿತು, ಲುಮಿನಲ್ ಟೆಸ್ಟ್ ಏನಾಯಿತು, ಪ್ರತಿಯೊಂದು ಕೂಡ ಅಲ್ಲಿ ಚೆಕ್ ಮಾಡಿರ್ತಾರೆ. ಮರಣೋತ್ತರ ಪರೀಕ್ಷೆಯಲ್ಲಿ ಸಂಗ್ರಹಿಸಲಾದಂಥ ಸ್ಯಾಂಪಲ್ಗಳ ವರದಿ, ಆತನ ಹೊಟ್ಟೆ ಒಳಗಡೆ ಕೆಲವು ಅಂಗಾಂಗಗಳನ್ನು ಪರೀಕ್ಷೆ ಮಾಡಿ ಏನು ಕಾರಣದಿಂದ ಇವನಿಗೆ ಸಾವಾಯಿತು ಅಂತ ಒಂದು ವರದಿ ಇರುತ್ತಲ್ಲ, ಅದಿರುತ್ತಲ್ಲಿ. ಬಹುಶಃ ಬದುಕಿದ್ದಾಗಲೇ ಒಂದು ಕಣ್ಣಿನ ದೃಷ್ಟಿ ಹೋಗಿತ್ತು ಇವ್ರು ಕೊಟ್ಟಂಥ ಟಾರ್ಚರ್ಗೆ ಅಂತ ಒಂದು ರಿಪೋರ್ಟ್ ನಾವು ಕೇಳಿದ್ದೀವಿ ಇದಕ್ಕಿಂತ ಮುಂಚೆನೆ. ಅವನು ಬದುಕ್ ಬದುಕಿದ್ದಾಗಲೇ ಇವರು ಕೊಟ್ಟಂಥ ಟಾರ್ಚರ್ಗೆ ಅವನ ಕಣ್ಣಿನ ದೃಷ್ಟಿ ಸಿಡಿದು ಹೋಯಿತು ಅಂತ. ಮೊಬೈಲ್ ರಿಟ್ರೀವ್ ಮಾಡಿರ್ತಾರಲ್ಲ, ಆ ವರದಿ ಕೂಡ ಇರುತ್ತೆ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಲಿಕ್ಕೆ ಬಳಸಿದಂಥ ವಸ್ತುಗಳ ಬಗ್ಗೆ ರಿಪೋರ್ಟ್ ಇರುತ್ತೆ ಅಲ್ಲಿ. ಕರೆಂಟ್ ಶಾಕ್ ಕೊಡಲಿಕ್ಕೆ ಬಳಸಿದಂಥ ಮೆಗ್ಗರ್ನ ಎಫ್ ಎಸ್ ಎಲ್ ರಿಪೋರ್ಟ್ ಇರುತ್ತೆ. ಕಿಡ್ನ್ಯಾಪ್ ಮಾಡಿ ಹಲ್ಲೆ ಮಾಡಿದಂಥ ಸ್ಥಳದಲ್ಲಿ ಹಲವು ಸಾಕ್ಷಿದಾರರ ಹೇಳಿಕೆ ಇರುತ್ತೆ ಇರುತ್ತಲ್ಲಿ.
ಅವ್ರು ಹಲ್ಲೆ ಮಾಡಬೇಕಾದ್ರೆ ಸಿಗರೇಟ್ ಸೇದಿದ್ರಾ, ಕುಡ್ದಿದ್ರಾ, ಊಟ ತಂದು ತಿಂದಿದ್ರ ಅಲ್ಲೇನೆ, ಈ ರಿಪೋರ್ಟ್ ಕೂಡ ಇರುತ್ತೆ. ಯಾರು ತಂದು ಕೊಟ್ಟಿದ್ರು ಅದು ಕೂಡ ಇರುತ್ತೆ ಅಲ್ಲಿ. ಕೊಲೆಗೆ ಪ್ಲಾನ್ ಮಾಡಿದಂತಹ ಸ್ಥಳ ದರ್ಶನ್ ಮನೆನ, ಸ್ಟೋನಿ ಬ್ರೂಕ್ ರೆಸ್ಟೋರೆಂಟಾ, ಅಲ್ಲಿನ ಸಿಬ್ಬಂದಿ ಏನು ಹೇಳ್ತಾರೆ ಅದು ಕೂಡ ಇರುತ್ತೆ. ಇಲ್ಲಿವರೆಗೂ ಕಲೆ ಹಾಕಿರುವ ಇನ್ನೂರಕ್ಕಿಂತ ಹೆಚ್ಚಿನ ಸಾಕ್ಷ್ಯಗಳ ಬಗ್ಗೆ ಉಲ್ಲೇಖ ಇರುತ್ತೆ. ಕೊಲೆಗಿಂತ ಮುಂಚೆ ದರ್ಶನ್ ಜೊತೆಲಿ ಯಾರಿದ್ರು, ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ನೋಡಿ. ಎಲ್ಲ ಏನಾಗುತ್ತೆ, ಪೊಲೀಸರ ಮುಂದೆ ಕೊಡ್ತಕ್ಕಂಥ ಹೇಳಿಕೆಯ ತೂಕ ಬೇರೆ. ಅಯ್ಯೋ ಹೊಡೆದ್ಬಿಟ್ರು ಸ್ವಾಮಿ, ಬಡಿದ್ರು, ಅಯ್ಯೋ ಅಯ್ಯೋ ಆ ಟಾರ್ಚರ್ ತಡ್ಕೊಳಕ್ಕಾಗಲಿಲ್ಲ, ಅದಕ್ಕೆಲ್ಲ ಒಪ್ಕೊಂಬಿಟ್ಟೆ ನಾನು, ಹೇಳಿಬಿಟ್ಟೆ ಅಂತ ಕೆಲವರು ಹೇಳ್ಬಿಡ್ತಾರೆ. ಅದಕ್ಕೇನು ಮಾಡ್ತಾರೆ ಇವರು, ಮ್ಯಾಜಿಸ್ಟ್ರೇಟ್ ಮುಂದೆನೇ ಹೇಳಿಕೆ ಕೊಡಿಸ್ತಾರೆ ಇವರು. ಸ್ವಾಮಿ ನಾವೇನು ಹೊಡೆದಿಲ್ಲ, ಸ್ವಪ್ರೇರಣೆಯಿಂದ ನಿಮ್ಮ ಮುಂದೆನೇ ಕೊಟ್ಟನಲ್ಲ ಸ್ವಾಮಿ ಹೇಳಿಕೆ ಅಂತ ಹೇಳ್ಬಿಟ್ಟಾಗ ಅದನ್ನು ಅವಾಗ ಉಲ್ಟಾ ಮಾಡೋ ಚಾನ್ಸಸ್ ಬಹಳ ಕಡಿಮೆ. ಹಾಗಾಗಿ ಈ ಇಡೀ ಕೇಸ್ ಇದೆಯಲ್ಲ, ಈ ಇಡೀ ಕೇಸ್ ಇನ್ನೂ ಪ್ರೊಲಾಂಗ್ ಆಗಬಹುದು. ದರ್ಶನ್ ಅಂಡ್ ಗ್ಯಾಂಗ್ಗೆ ಈ ಒಂದು ಉರುಳಿದೆಯಲ್ಲ ಇನ್ನೂ ಬಿಗಿಯಾಗುವ ಲಕ್ಷಣ ಕಾಣಿಸ್ತಾ ಇದೆಯೇ ವಿನಃ ಸಡಿಲವಾಗುವ ಲಕ್ಷಣಗಳು ಕಡಿಮೆ.